ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ವಕ್ಫ್ ಬೋರ್ಡ್ ಸಮಸ್ಯೆ ದಿನೇ ದಿನೇ ಉಲ್ಬಣಿಸುತ್ತಿದ್ದು, ರಾಜ್ಯ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಂಡ್ಯ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಕುವೆಂಪು ವೃತ್ತದ ಬಳಿಯ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಶಂಕರ್ಬಾಬು ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಹಾಗೂ ಜಮೀರ್ ಅಹಮದ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸಿದರು. ಕೈಯಲ್ಲಿ ಕಬ್ಬಿನ ಜೊಲ್ಲೆ ಹಿಡಿದು ಹೆದ್ದಾರಿಯಲ್ಲಿ ಆರ್.ಟಿ.ಸಿ ಸುಟ್ಟು ಉರುಳು ಸೇವೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಕೂಡಲೇ ವಕ್ಫ್ ಬೋರ್ಡ್ ಹೆಸರನ್ನು ಕೈಬಿಡುವಂತೆ ಆಗ್ರಹಿಸಿದರು. ರೈತರ ಜಮೀನು ಹಾಗೂ ಐತಿಹಾಸಿಕ ಕಟ್ಟಡಗಳು ತಮ್ಮದೆಂದು ನಮೂದಿಸಿರೋ ವಕ್ಫ್ ಮಂಡಳಿ ಹೆಸರು ಕೈಬಿಡಬೇಕು. ಜನಪ್ರತಿನಿಧಿಗಳು ಈ ಸಂಬಂಧ ರೈತರೊಂದಿಗೆ ಧ್ವನಿಯಾಗಿ ನಿಲ್ಲಬೇಕು. ಇಲ್ಲದಿದ್ದರೆ ಜನಪ್ರತಿನಿಧಿಗಳು ಎಲ್ಲೇ ಸಿಕ್ಕರೂ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟಿಸುವುದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಗೌರವಾಧ್ಯಕ್ಷ ಬಳ್ಳೆಕೆರೆ ಶ್ರೀಕಾಂತ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಜಗದೀಶ್ ಗೌಡ, ಬಾಳೆಹಣ್ಣು ಮಂಜು, ಛಾಯಾದೇವಿ, ಅಂಕಶೆಟ್ಟಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಕಣ್ಣೀರು ಬೋಸಿದ ಸರ್ಕಾರಕ್ಕೆ, ಜಮೀರ್ ಅಹಮದ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತರ ಜಮೀನಿಗೆ ವಕ್ಫ್ ಬೋರ್ಡ್ ಹೆಸರು ಕೂರಿಸಿರುವ ಅಧಿಕಾರಿಗಳಿಗೆ, ರೈತರ ಜಮೀನಿಗೆ ವಕ್ಫ್ ಬೋರ್ಡ್ ಹೆಸರು ಕೂರಿಸಿರುವ ಅಧಿಕಾರಿಗಳಿಗೆ, ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರುವ ರಾಜ್ಯ ಸರ್ಕಾರಕ್ಕೆ.
ಹಂಗೆ ಇಟ್ಕೊಳ್ರಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ.
ರೈತನು ಕಬಳಿಸಿದ ರೈತರ ಭೂಮಿಗೆ, ವಕ್ಫ್ ಸಂಸ್ಥೆಗೆ, ವಕ್ಫ್ ಸಂಸ್ಥೆಗೆ, ವಕ್ಫ್ ಸಂಸ್ಥೆಗೆ.
ಧಿಕ್ಕಾರ, ಧಿಕ್ಕಾರ. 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 ಮಾತಾಕ್ಕೆ.
ಪ್ರಮೋದ ಬನ್ನಿ.
ರೈತರಿಗೆ ವಂಚನೆ ಮಾಡ್ತಿರೋ ವಕ್ಫ್ ಬೋರ್ಡ್ ಸಂಸ್ಥೆಗೆ, ರೈತರಿಗೆ ರಕ್ತದ ಕಣ್ಣೀರು ಕೊಟ್ಟಿರುವ ವಕ್ಫ್ ಬೋರ್ಡ್ ಸಂಸ್ಥೆಗೆ, ವಕ್ಫ್ ಬೋರ್ಡ್ ಸಂಸ್ಥೆಗೆ, ರೈತರ ವಕ್ಫ್ ಬೋರ್ಡ್ ಸಂಸ್ಥೆಗೆ, ರೈತರನ್ನು ಬೀದಿ ಮಾಡುತ್ತಿರುವ ವಕ್ಫ್ ಬೋರ್ಡ್ ಸಂಸ್ಥೆಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಕಣ್ಣಲ್ಲಿ ರಕ್ತ.
ಕಾಂಗ್ರೆಸ್ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಏನ್ ಹಿಂದೆ ಇತ್ತು ಸರ್ಕಾರಗಳು ರೈತರ ಕಣ್ಣೀರು ಒರೆಸೋಂತ ಪ್ರಯತ್ನ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ರೈತರನ್ನ ಕಣ್ಣು ರಕ್ತದ ಕಣ್ಣೀರು ಬರ್ಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಆರಂಭ ಮಾಡ್ಕೊಂಡು ಒಂದು ಜಾನುವಾರು ಕಟ್ಕೊಂಡು ನಾವು ಬೇಸಾಯ ಮಾಡ್ಕೊಂತಿದ್ದಂತ ಜಮೀನ್ಗೆ ಈಗಿನ ಯಾವ್ದೋ ಒಂದು ವಕ್ಫ್ ಮಂಡಳಿಯಿಂದ ಒಂದು ಹೆಸರು ಸೇರಿಸಿ ರೈತರನ್ನ ಕಂಗಾಲ್ ಮಾಡಿದ್ದಾರೆ. ದಯವಿಟ್ಟು ನೀವು ಏನು ಆರ್ ಟಿ ಸಿಯಲ್ಲಿ ವಕ್ಫ್ ಬೋರ್ಡ್ ಹೆಸರಿದೆ, ತಕ್ಷಣವಾಗಿ ನೀವು ಅಳಿಸುವಂತ ಪ್ರಯತ್ನ ಮಾಡಬೇಕು. ಮತ್ತೆ ಹೊರ ರಾಜ್ಯಗಳನ್ನ ಏನು ಜನಪ್ರತಿನಿಧಿಗಳು ಒಳ್ಳೊಳ್ಳೆ ಕೆಲಸ ಮಾಡಿ, ಜನಪರ ಕಾರ್ಯಗಳು ಮಾಡಿ, ಇವತ್ತು ಸಹ ಮನೆಗಳಲ್ಲಿ ಅವ್ರು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ನೀವು ಜನಪ್ರತಿನಿಧಿಗಳು ಆ ಥರ ಒಳ್ಳೊಳ್ಳೆ ಕೆಲಸ ಮಾಡಿ, ನೀವು ನಾವು ಮನೆಯಲ್ಲಿ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು ಅಂತ ಕೆಲಸಗಳು ಮಾಡಿ ವಕ್ಫ್ ಬೋರ್ಡ್ ಹೆಸರು ಅಳಿಸ್ಬೇಕು. ಇಲ್ಲ ಅಂದ್ರೆ ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ನೀವೆಲ್ಲೆಲ್ಲಿ ಸಮಾರಂಭಕ್ಕೆ ಹೋಗ್ತೀರಿ, ನೀವೆಲ್ಲೆಲ್ಲಿ ಹೋಗ್ತೀರಿ, ಅಲ್ಲಿ ಚೇಮರ್ ಹಾಕೋ ಮುಖಾಂತರ, ಕಪ್ಪು ಬಾವುಟ ತೋರಿಸೋ ಮುಖಾಂತರ ನಿಮ್ಗೆ ನಾವು ಸರ್ಕಾರಕ್ಕೆ ಧಿಕ್ಕಾರ ಹೇಳ್ಬೇಕಾದಂತ ಎಚ್ಚರಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಬಿ ಶಂಕರ್ ಬಾಬು, ಮಂಡ್ಯ ರಕ್ಷಣಾ ವೇದಿಕೆ ಅಧ್ಯಕ್ಷ.
ರೈತರ ಭೂಮಿಗೆ ಅಲ್ದೇನೆ.
ಸೇರಿದಂತದ್ದು ವಿಷಾದಕರ ವಿಚಾರ ಇದು. ಯಾವುದೇ ಕಾರಣಕ್ಕೂ ನಾವು ರಕ್ತ ಕೊಟ್ಟಾರು ಆ ಸ್ಮಾರಕಗಳನ್ನ, ಅವೇನು ಇತಿಹಾಸ ಏನಿದೆ ಅದನ್ನ ಉಳಿಸೋಣ ಪ್ರಯತ್ನ ಮಾಡ್ತಾ ಇದೀವಿ. ರಕ್ತ ಕೊಟ್ಟಾರು, ಪ್ರಾಣ ಕೊಟ್ಟಾರು ಸರ್ ಸ್ಮಾರಕಗಳು ಬಿಡಲ್ಲ, ಯಾವುದೇ ಕಾರಣ ರಕ್ಷಣೆ ಮಾಡ್ತೀವಿ ಸರ್ ನಾವು.
ಇದೇ ನಮ್ಮ ರೈತರುಗಳ್ದು ಏನೇನೈತೆ ಇಲ್ಲಿ ಒಕ್ಪಡ್ ಸೇರ್ಸವ್ರೆ, ಅವೆಲ್ಲ ಹಿಂಪಡಿಬೇಕು. ಇಲ್ಲ ಅಂದ್ರೆ ಜಮೀರ್ ಅಹಮದ್ಗೆ ಇಲ್ಲಿ ಮಂಡ್ಯ ಜಿಲ್ಲೆಗೆ ಕಾಲಿಡ್ದಂಗೆ ಕಪ್ಪು ಬಾವುಟ, ಆಮೇಲೆ ಅವ್ರ ಮುಂದೆ ಉಪವಾಸ ಸತ್ಯಾಗ್ರಹ ಕುತ್ಕೊತೀವಿ. ಅದನ್ನ ಅವ್ರು ಎಚ್ಚರಿಕೆ ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಮಂಡ್ಯ ಜಿಲ್ಲೆ ಅಂದ್ರೆ ಇಡೀ ಇಂಡಿಯಾನೇ ನೋಡೋ ಜಿಲ್ಲೆ, ಯಾವುದೇ ಕಾರಣಕ್ಕೂ ಅವರು ವಾಪಸ್ ತಗೊಳ್ಳೆ ಪಡಿಲೇಬೇಕು. ರಾಜ್ಯ ಸರ್ಕಾರದಕ್ಕೂ ಎಚ್ಚರಿಕೆ ಗಂಟೆ, ಇಲ್ಲರ ಗೌರ್ಮೆಂಟೇ ಹೋಗುತ್ತೆ. ಎಚ್ಚರಿಕೆ ಗಂಟೆ ಮಾನ್ಯ ಸಚಿವರು ಇದೆಲ್ಲ ಗಮನಿಸಬೇಕು. ಸಿದ್ದರಾಮಯ್ಯರು, ಡಿ ಕೆ ಶಿವಕುಮಾರು ಎಲ್ಲರೂ ಗಮನಿಸಿ ಇದ್ರ ಬಗ್ಗೆ ಕ್ರಮ ತಗೊಂಡು ರೈತರ ಜಮೀನನ್ನ ಅವ್ರಿಗೆ ಅವ್ರಿಗೆ ವಾಪಸ್ ಪಡ್- ಪಡಿಬೇಕು, ಮಾಡಬೇಕು. ಜಮೀರ್ ಅಹಮದ್ ಖಾನು ಈ ಎಚ್ಚರಿಕೆಯಿಂದ ರೈತರಿಗೆ ಮಾಡ್ಸಿರೋದ ಒಕ್ಕೂಟ ಸೇರ್ಸಿರೋದ ವಾಪಸ್ ಪಡಿಬೇಕು ಅಂತ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ.
ಆ, ಈಗೇನು ಕೋಟೆ ಮತ್ತೆ ಕಂದಕನ ಇದು ಮಾಡಿದ್ದಾರೆ, ಅದನ್ನ ನಾವು ಗಮನಕ್ಕೆ ತಂದಿದ್ದೀವಿ. ಅದನ್ನ ಡಿ ಸಿ ಅವ್ರಿಗೆ ನಾವು ಫಾರ್ವರ್ಡ್ ಮಾಡಿದೀವಿ ಅಂತ ತಹಶೀಲ್ದಾರ್ ಅವರು ಹೇಳಿದ್ದಾರೆ. ಅಂದ್ರೆ ಈ ಈ ಸಮಸ್ಯೆಗಳಿಗೆ ಮೂಲ ಕಾರಣ ಏನಪ್ಪಾ ಅಂದ್ರೆ, ಜನಗಳು ಆಮಿಷಕ್ಕೆ ಬಿದ್ದು ಓಟ್ ಹಾಕ್ತಾರೆ ನೋಡಿ. ಈ ಕುರಿ ಕೋಳಿಗಳನ್ನ ಚೆನ್ನಾಗಿ ತಿನ್ನಿಸ್ಬಿಟ್ಟು ಲಾಸ್ಟಲ್ಲಿ ಕಡ್ಕನ್ಗೆ ಮಾರೋ ಥರನೇ ಈ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆ ಹಂಗಾಗಿದೆ. ಈ ಕಾರಣದಿಂದಾಗಿ ಬರೀ ಹೋರಾಟ ಧಿಕ್ಕಾರ ಕೂದ್ರೆ ಸಾಲದು. ಈ ಇಲ್ಲಿ ಏನಿದ್ದಾರೆ ಈ ಅಧಿಕಾರಿಗಳಿಗೆ, ಶಾಸಕರಿಗೆ, ಜನಪ್ರತಿನಿಧಿಗಳ ಗಮನಕ್ಕೆ ಬರ್ದೇನೆ ಆಗಿಲ್ಲ, ಇದು ಬಂದೇನೆ ಆಗಿರೋದು. ಇದು ಮುಂದಿನ ದಿನಗಳಲ್ಲಿ ಈ ತರ ಸಂಘಟನೆಗಳೆಲ್ಲವೂ ಕೂಡ ಯಾರ್ಯಾರು ಇದಕ್ಕೆ ಕಾರಣರಾಗಿದ್ದಾರೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ಬೇಕು. ಆ ಅಧಿಕಾರಿ ಇರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಆ ಆತನ ಮನೆಗೆ ಮುತ್ತಿಗೆ ಹಾಕ್ಬೇಕು. ಅಷ್ಟ ಇಂಥ ಹೋರಾಟ ಅಲ್ದೇನೆ ಬೇರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾಳೆ ಈಗ ದೇವಸ್ಥಾನ ಚಿಕ್ಕಮ್ಮ ಚಿಕ್ಕದೇವಿ ದೇವಸ್ಥಾನ ಆಗಿತ್ತು, ಈಗ ಅದು ಇಮಿಡಿಯೇಟ್ ಆಗಿ ತೆರವುಗೊಳಿಸಿದ್ರು. ಆ ನಂತರ ಈಗ ಶ್ರೀರಂಗಪಟ್ಟಣದಲ್ಲಿ ಕೋಟೆ ಮತ್ತೆ ಕಂದಕಗಳಾಗಿದ್ದಾವೆ. ನಾಳೆ ದಿನ ಬೊಮ್ಮೂರು ಅಗ್ರಹಾರನೂ ಆಗ್ಬೋದು, ಇಡೀ ಬೊಮ್ಮೂರು ಅಗ್ರಹಾರನೇ ಆಗುತ್ತೆ ಅಂತ ಹೇಳ್ತಾರೆ. ನಾಳೆ ದಿನ ಕಿರಂಗೂರು ಎಪ್ಪತ್ತಾರು ಎಕರೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಕಿರಂಗೂರಾಗಿದೆ.
ಗಂಜಾಮಲ್ಲಿ ಬಹಳಷ್ಟಿದೆ. ಇಂಥವನ್ನೆಲ್ಲನೂ ನೋಡಿ ಶಾಸಕರು ಏನಿದ್ದಾರೆ ಇದನ್ನ ಕೂಡ್ಲೇ ಗಮನ ಹರಿಸ್ಬೇಕು. ಬರೀ ಗೆದ್ಬಿಟ್ರೆ ಸಾಲದು, ಯಾರೇ ಆಗಿರ್ಬೋದು ಜನಪ್ರತಿನಿಧಿಗಳು, ಆ ಗ್ರಾಮದಲ್ಲಿರುವಂಥ ಸದಸ್ಯರು, ಆ ಗ್ರಾಮದಲ್ಲಿರೋ ಪಂಚಾಯತಿ ಅಧ್ಯಕ್ಷರು, ಏ ನಮ್ಮೂರಲ್ಲಿ ಏನು ಸಮಸ್ಯೆ ಇದೆ ಅಂತ ನೋಡಿದ್ರೆ ಆ ಗ್ರಾಮ ಗ್ರಾಮದಲ್ಲಿ ಸಮಸ್ಯೆಗಳು ಬಗೆಹರ್ತಾ ಬರ್ತವೆ. ಮೂಲದಲ್ಲಿ ಅಣ್ಣ ಹೇಳ್ತಾರೆ, ಅಣ್ಣ ಹೇಳ್ತಾರೆ, ಅಣ್ಣ ಹೇಳ್ತಾರೆ, ಅಣ್ಣ ಬರಲ್ಲ, ಮನೆ ಹಾಳಾದ್ಮೇಲೆ ಯಾವ ಅಣ್ಣನೂ ಬರೋದಿಲ್ಲ. ಈ ಕಾರಣದಿಂದಾಗಿ ಎಲ್ಲಾ ಸಂಘಟನೆಗಳು ಇವತ್ತು ಮಂಡ್ಯ ರಕ್ಷಣಾ ವೇದಿಕೆ ಏನು ಹೋರಾಟ ಇದೆ, ಇದು ಮುಂದಿನ ದಿನಗಳಲ್ಲಿ ಮುತ್ತಿಗೆ ಹಾಕ್ಬೇಕು. ತಾಲೂಕು ಆಫೀಸ್ಗೆ ಆಗ್ಬೋದು ಅಥವಾ ಏನ್ ಜನಪ್ರತಿನಿಧಿ ಮನೆಗೆ ಮುತ್ತಿಗೆ ಹಾಕ್ಬೇಕು. ಏನ್ ಮುತ್ತಿಗೆ ಹಾಕಿದ್ರೆ ಅವ್ರು ನಮ್ಮ ಸಂಬಳ, ನಾವು ಸಂಬಳ ಕೊಟ್ಟು ಸಾಕಿರೋಂಥ ಜನಪ್ರತಿನಿಧಿಗಳು, ಅವ್ರೇನ್ ದೇವ್ರಲ್ಲ ಅದು. ನಮ್ಗೆ ಏನು ಬೇಕು, ಈಗ ಏನ್ ಯಾರ್ಯಾರ್ದು ವಕ್ಫ್ ಬೋರ್ಡ್ಗೆ ಆಸ್ತಿ ಹೋಗಿದೆ ಅದೆಲ್ಲವೂ ಕೂಡ ವಾಪಸ್ ಬರೋ
ರೈತರ ಆರ್ ಟಿ ಸಿನಲ್ಲಿ ಹಕ್ಕುಗಳು ಮತ್ತು ಋಣಗಳು ಅಂತ ಎರಡಿದೆ. ಈ ಋಣಗಳ ಕಾಲಂನಲ್ಲಿ ಎಲ್ಲ ಕಡೆನೂ ಕೂಡ ಇದು ವರ್ಕ್ ಬೋರ್ಡ್ಗೆ ಸೇರಿದ್ದು ಅಂತ ಹೇಳ್ತಾರೆ. ಅಂದ್ರೆ ಈ ದೇಶದ ಸಂವಿಧಾನಕ್ಕೆ ಅಥವಾ ಈ ದೇಶದ ಸಂವಿಧಾನಕ್ಕೆ ಒಳಪಡದೇ ಇರತಕ್ಕಂಥ ಒಂದು ವರ್ಕ್ ಸಂಸ್ಥೆ ಈ ರೈತರಿಗೆ ಅಥವಾ ಈ ಪ್ರಾಚ್ಯ ವಸ್ತುಗಳಿಗೆ ಅವರ ಋಣ ಏನೈತೆ, ಯಾವ ರೀತಿಯ ಋಣಗಳನ್ನ ಇವ್ರು ಕೊಟ್ಟವ್ರೆ? ಋಣ ಅಂತಂದ್ರೆ ನಾವು ಸಾಲ ತಗೊಂಡಿರ್ಬೇಕು, ಇಲ್ಲ ಅವ್ರದ್ದೇನಾದ್ರು ನಮಗೆ ಜವಾಬ್ದಾರಿ ಇರಬೇಕು. ಏನು ಇಲ್ಲದಿರೋದನ್ನ ಇವರು ಋಣಗಳು ಅಂತ ನಮೂದು ಮಾಡಿದ್ರೆ ಯಾವ ರೈತರಿಗೆ? ಹಾಗಾಗಿ ಯಾವ ರೈತರುಗಳು ಎದುರೋದು ಬೇಕಾಗಿಲ್ಲ. ಯಾಕೆಂದ್ರೆ ಹಕ್ಕುಗಳಲ್ಲಿ ನಮೂದನೇ ಆಗಿಲ್ಲ. ಹಾಗಾಗಿ ಅವ್ರು ಯಾರು ಬಂದು ನಮ್ಮ ಮನೆ ಬೋರ್ಡ್ಗೆ ಅಥವಾ ನಮ್ಮ ಆಸ್ತಿಗೆ ಬಂದು ನಮ್ಮ ಆಸ್ತಿ ಅಂತ ಹೇಳಕ್ಕೆ ಕಾನೂನಿನ ಅವಕಾಶ ಇಲ್ಲ. ದುರಂತ ಏನಂದ್ರೆ ಇವತ್ತಿನ ಸರ್ಕಾರಗಳು ಇದನ್ನ ಕಾನೂನಿನ ಚೌಕಟ್ಟಿನಿಂದ ಆಚೆ ಇಟ್ಬಿಟ್ಟವ್ರೆ. ಇದು ದುರಂತ. ವರ್ಕ್ ಸಂಸ್ಥೆ ಅನ್ನೋದೇನಿದೆ ಇದು ಭಾರತದ ಸಂವಿಧಾನದ ಯಾವ ಆಶಯಗಳಿಗೂ ಒಳಪಡೋದಿಲ್ಲ. ಅಂದ್ರೆ ನಾವು ಮಾಡ್ಕೊಂಡಂತ ಈ ನೆಲದ ಕಾನೂನನ್ನ ಗೌರವಿಸದೇ ಇರುವಂತ ಒಂದು ಸಂಸ್ಥೆಗೆ ನಾವು ಇಷ್ಟು ಎದುರಬೇಕು ಅಂತಂದ್ರೆ ಹೇಗಿದೆ ನೋಡಿ. ಅಂದ್ರೆ ಒಂದು ಸಮುದಾಯ ತನ್ನ ಮತಗಳಿಂದ ಇಡೀ ಸರ್ಕಾರಗಳನ್ನ ತಮಗ್ ಬೇಕಾದಾಗೆ ನಿಲುವನ್ನ ಬದಲಾಯಿಸ್ತಾರೆ ಅಂದ್ರೆ ನಾವು ನಮ್ಮ ಮತಗಳನ್ನ ಬಿಟ್ಟು ಇನ್ನು ಯಾವುದಕ್ಕೂ ಕೂಡ ಈ ರಾಜಕೀಯ ವ್ಯಕ್ತಿಗಳು ತಲೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ರೈತರಿಗೆ ಜಾಗೃತಿಯನ್ನ ಮೂಡಿಸೋದ್ರ ಜೊತೆಗೆ ನಾವು ನೋಟಾ ಅಭಿಯಾನವನ್ನ ಪ್ರಾರಂಭ ಮಾಡ್ತೀವಿ. ಯಾಕೆ ಅಂದ್ರೆ ರಾಜಕಾರಣಿಗಳು ಬಗ್ಗೋದು ಓಟಿಗೂ ಮಾತ್ರ, ಇನ್ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ನೋಟಾ ಅಭಿಯಾನ ಇಡೀ ಜೀವನದಲ್ಲೇ ಅವರು ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಂತ್ಕೋಬಾರ್ದು, ಮನೆ ಬಾಗ್ಲಿಗೆ ಬರಬಾರ್ದು.
ಮಾಡಿ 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 ಮಾಡ್ಬೇಕು ಮಾಡ್ಬೇಕು.
ಎರಡನೇದು, ಯಾವ ರೈತರ ಆರ್ ಟಿ ಸಿ ಮೇಲೆ ಋಣಗಳಲ್ಲಿ ವರ್ಕ್ ಬೋರ್ಡ್ ಇದೆ, ದಯವಿಟ್ಟು ಯಾರು ಎದುರುಬೇಡಿ, ನಮ್ಮನ್ನ ನೀವು ಬಂದು ಭೇಟಿಯಾಗಿ.
ನಂಬರ್ ಹೇಳಿ.
ಜಿಲ್ಲಾಡಳಿತ, ತಾಲೂಕು ಆಡಳಿತ ಇದಕ್ಕೆ ಸಂಪೂರ್ಣ ಜವಾಬ್ದಾರರು. ಅವನು ಯಾವ ರೀತಿ ಋಣನ ನಮಗೆ ಕೊಟ್ಟವನೆ ಅಂತ ತೋರಿಸ್ದೆ ಅವರೇನೆ.
ಜಿಲ್ಲಾಡಳಿತನೇ ತೋರಿಸ್ಲಿ ಅಥವಾ ತಾಲೂಕು ಆಡಳಿತ ತೋರಿಸ್ಲಿ, ಅವರು ನನ್ನ ರೈತರಿಗೆ ಯಾವ ಋಣವನ್ನ ಕೊಟ್ಟವ್ರೆ? ಋಣಗಳ ಕಾಲಮಲ್ಲಿ ಹೆಂಗ್ ಬರುತ್ತೆ? ಬ್ಯಾಂಕಲ್ಲಿ ಸಾಲ ತಗೊಂಡವ್ ನಾವು ಋಣ ಒಗ್ಬೋಡವ್ರು ಬಂದು ನಮ್ಗೆ ಸಾಲ ಕೊಟ್ಟವ್ರ? ಅವ್ರೇನಾರು ನಮ್ಗೆ ವ್ಯವಸಾಯಕ್ಕೆ ಸಪೋರ್ಟ್ ಮಾಡ್ತಾವ್ರ? ನಮ್ಮ ಆಸ್ತಿಗಳನ್ನ ಕಿತ್ಕೊಳ್ಳುವಂತ ದೊಡ್ಡ ಹುನ್ನಾರು ಇದು. ಯಾವಾಗ್ಲೂ ಕೂಡ ಅಧಿಕಾರಿಗಳಿಂದ ನಡೆದಿರೋ ತಪ್ಪು, ರೈತರಿಂದ ಅಲ್ಲ ಸ್ವಾಮಿ, ಸಾಮಾನ್ಯ ಜನರಿಂದ ಆಗಿರೋದಲ್ಲ ಇದು, ಅಧಿಕಾರಿಗಳಿಂದ. ಯಾವನೋ ರಾಜಕಾರಣಿ ಏನಾರ ಹೇಳ್ಬಿಟ್ರೆ ಮಾಡಕ್ ಸಾಧ್ಯನಾ ನೀವು? ನೀವು ಆಡಳಿತ ವ್ಯವಸ್ಥೆ ಹಂಗ ಕರ್ನಾಟಕ ಸರ್ಕಾರವನ್ನ ನೀವು ನಡೆಸ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರವನ್ನ ನಡೆಸ್ತಾ ಇಲ್ಲ, ಬಿಜೆಪಿ ಸರ್ಕಾರವನ್ನ ನಡೆಸ್ತಾ ಇಲ್ಲ, ಕರ್ನಾಟಕ ಸರ್ಕಾರವನ್ನ ನಡೆಸ್ತಾ ಇದ್ದೀರಿ. ಈ ಮಣ್ಣಿನ ಪ್ರತಿಯೊಬ್ಬ ರೈತನನ್ನ ಗೌರವಿಸಬೇಕು. ದಯಮಾಡಿ ನೀವೇನಾದ್ರೂ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ನೋಟಾ ಅಭಿಯಾನ ಮಾಡೇ ಮಾಡ್ತೀವಿ. ಮುಂದಿನ ಚುನಾವಣೆ ಇದೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸರಿಯಾಗಿ ಮುಟ್ಟಿ ನೋಡ್ಕೊಳ್ಳೋ ಮಟ್ಟದಲ್ಲಿ ನಿಮ್ಗೆ ನಾವು ಉತ್ತರವನ್ನ ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.